ಕಮಲ್ ಹಾಸನ್ ಅವರು ಕನ್ನಡ ಭಾಷೆಯ ಬಗ್ಗೆ ಆಡಿದಂತ ಒಂದು ಮಾತು, ತಮಿಳು ಕನ್ನಡದ ತಾಯಿ ಅಂತ ಹೇಳಿದಂತ ಒಂದು ಮಾತೇನಿದೆ, ಅದು ಅವರ ಈಗ ಹೊಸ ಸಿನಿಮಾ ಥಗ್ ಲೈಫ್ ಏನಿದೆ ಆ ಸಿನಿಮಾದ ರಿಲೀಸ್ಗೆ ತೊಡಕಾಗಿದೆ. ಕರ್ನಾಟಕದಲ್ಲೇ ಅದು ರಿಲೀಸ್ ಆಗ್ಬೇಕಾಗಿತ್ತು. ಈಗಾಗಲೇ ತಮಿಳುನಾಡಲ್ಲೇ ರಿಲೀಸ್ ಆಗಿದೆ, ಕರ್ನಾಟಕದಲ್ಲಿ ರಿಲೀಸ್ ಆಗ್ಬೇಕಾಗಿತ್ತು. ಆದ್ರೆ ಕರ್ನಾಟಕದಲ್ಲಿ ಯಾವ ಥಿಯೇಟರ್ಗಳಲ್ಲೂ ಸಹ ಈ ಸಿನಿಮಾ ರಿಲೀಸ್ ಆಗಿಲ್ಲ. ಈ ನಡುವೆ ಕನ್ನಡ ಸಂಘಟನೆಗಳು ಮತ್ತೆ ಕರ್ನಾಟಕದ ಬಹಳಷ್ಟು ಜನ ಕಮಲ್ ಹಾಸನ್ ಕ್ಷಮೆ ಕೇಳಿದ್ರೆ ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡ್ಲಿಕ್ಕೆ ನಾವು ಅವಕಾಶವನ್ನು ಮಾಡ್ಕೊಡ್ತೇವೆ ಅನ್ನುವಂತ ಮಾತು ಹೇಳಿದ್ರು. ಆದ್ರೆ ಕಮಲ್ ಹಾಸನ್ ಮತ್ತೆ ರಿಪೀಟ್ ಮಾಡಿದ್ದಾರೆ, ನಾನು ಕ್ಷಮೆಯನ್ನ ಕೇಳೋದಿಲ್ಲ, ಇದಕ್ಕೆ ಯಾವ ತ್ಯಾಗಕ್ಕೆ ಆದ್ರೂ ನಾನು ಸಿದ್ಧನಾಗಿದ್ದೇನೆ ಅನ್ನುವಂತ ಮಾತನ್ನ ಕಮಲ್ ಹಾಸನ್ ಹೇಳ್ತಾ ಇದ್ದಾರೆ. ಹಾಗಾಗಿ ಕನ್ನಡದಲ್ಲಿ ಇದುವರೆಗೂ ಆ ಸಿನಿಮಾ ರಿಲೀಸ್ ಆಗಿಲ್ಲ. ಆದ್ರೆ ಆ ಸಿನಿಮಾ ರಿಲೀಸ್ ಆಗ್ಬೇಕು ಅನ್ನುವಂತ ಒಂದು ಪ್ರಯತ್ನದಲ್ಲಿ ಈಗ ಕಮಲ್ ಹಾಸನ್ ಅವರು ಕರ್ನಾಟಕ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಸಾಮಾನ್ಯವಾಗಿ ಭಾರತದ ಸಂವಿಧಾನ ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಒಂದು ಪ್ರಾವಿಷನ್ ಕೊಟ್ಟಿದೆ, ಅವಕಾಶವನ್ನು ಕೊಟ್ಟಿದೆ. ಇದ್ರ ಮೂಲಕ ಯಾರ ಬಾಯಿಯನ್ನು ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ, ಯಾವ ಸಿನಿಮಾದ ಬಿಡುಗಡೆಯನ್ನು ಸಹ ತಡಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ತುಂಬಾ ಪ್ರತಿರೋಧ ಇರೋ ಕಾರಣಕ್ಕಾಗಿ ಈ ಥಗ್ ಲೈಫ್ ಸಿನಿಮಾ ಏನಾದ್ರೂ ಕನ್ನಡದಲ್ಲಿ ರಿಲೀಸ್ ಆದ್ರೆ ಇದು ಬೇರೆ ರೀತಿಯಂತ ಪರಿಣಾಮವನ್ನ ಬೀರ್ಬೋದು. ಕನ್ನಡ ಅಭಿಮಾನಿಗಳು ಟಾಕೀಸ್ ಮೇಲೆ ಗಲಾಟೆ ಮಾಡ್ಬೋದು ಅಥವಾ ಇತ್ಯಾದಿ ಕಾರಣಗಳಿಂದ ಸಿನಿಮಾ ಥಿಯೇಟರ್ ಮಾಲೀಕರು ಈ ಸಿನಿಮಾವನ್ನು ರಿಲೀಸ್ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ರಾಜ್ಯದಲ್ಲಿ ಈ ಚಿತ್ರ ಪ್ರದರ್ಶನಕ್ಕೆ ನಾವು ಅವಕಾಶವನ್ನು ಕೊಡೋದಿಲ್ಲ ಅಂತ ಬಹಿರಂಗವಾಗಿ ಹೇಳಿತ್ತು. ಹಾಗಾಗಿ ಇದೆಲ್ಲದರ ಹಿನ್ನೆಲೆಯಲ್ಲಿ ಕಮಲ್ ಹಾಸನ್ ಈಗ ಕರ್ನಾಟಕ ಹೈಕೋರ್ಟ್ ಮುಂದೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸಿನಿಮಾದ ಸಹ ನಿರ್ಮಾಪಕರಾದಂತಹ ರಾಜ್ಕುಮಾರ್ ಫಿಲ್ಮ್ಸ್ ಇಂಟರ್ನ್ಯಾಷನಲ್ ಇವರು ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಕರ್ನಾಟಕದಲ್ಲಿ ಈ ಸಿನಿಮಾ ಬಿಡುಗಡೆಗೆ ಅವಕಾಶವನ್ನ ಮಾಡಿಕೊಡಿ ಅಂತೇಳಿ. ಇನ್ನೂ ಅರ್ಜಿ ವಿಚಾರಣೆಗೆ ನ್ಯಾಯಾಲಯದ ಮುಂದೆ ಆ ದಿನಾಂಕ ನಿಗದಿ ಆಗ್ಬೇಕಾಗಿದೆ. ಜೂನ್ 5ನೇ ತಾರೀಕು ರಾಜ್ಯದಲ್ಲಿ ಈ ಸಿನಿಮಾ ಬಿಡುಗಡೆ ಆಗ್ಬೇಕಾಗಿತ್ತು. ಹಾಗಾಗಿ ಇದನ್ನ ಈ 5ನೇ ತಾರೀಕು ಏನ್ ರಿಲೀಸ್ ಆಗತ್ತೆ ಸಿನಿಮಾ, ಇದರ ತಡೆಗೆ ಯಾವುದೇ ರೀತಿಯಾದಂತಹ ಒಂದು ಅಡೆತಡೆ ಇರಬಾರ್ದು, ಈ ಸಿನಿಮಾ ಪ್ರದರ್ಶನ ಆಗ್ಬೇಕು, ಅದಕ್ಕೆ ಅವಕಾಶವನ್ನ ಮಾಡಿಕೊಡಿ. ಮತ್ತು ಈ ಸಿನಿಮಾ ರಿಲೀಸ್ ಆದ ಸಂದರ್ಭದಲ್ಲಿ ಇದನ್ನ ತಡೆದೇ ಇರೋ ರೀತಿಯಲ್ಲಿ ಪೊಲೀಸ್ ಇಲಾಖೆಗೆ, ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನಿರ್ದೇಶನವನ್ನು ಕೊಡಿ ಅಂತ ಹೇಳಿ, ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ನಿರ್ದೇಶನ ಕೊಡಿ ಅಂತ ಹೇಳಿ ಅವರು ಒಂದು ಮನವಿಯನ್ನು ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಕ್ರಮ ತೆಗೆದುಕೊಳ್ಳುತ್ತೆ, ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ. ಈ ನಡುವೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಖ್ಯಮಂತ್ರಿಯವರ ಮೊರೆ ಹೋಗಿದೆ, ನೀವು ಏನ್ ಬೇಕಾದ್ರೂ ಮಾಡಿ ಒಂದು ಕ್ರಮ ತೆಗೆದುಕೊಳ್ಳಿ, ಇದನ್ನ ಇಲ್ಲಿ ಬಗೆಹರಿಸಿ ಅಂತ ಹೇಳಿ. ಈಗ ಹೈಕೋರ್ಟ್ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಇದಕ್ಕೆ ತಡೆ ನೀಡುತ್ತಾ ಇಲ್ವಾ, ರಿಲೀಸ್ ಮಾಡ್ಬಿಟ್ರೆ ಅಂತ ಹೇಳುತ್ತಾ ನೋಡ್ಬೇಕಾಗಿದೆ. ಯಾಕಂದ್ರೆ ಸಂವಿಧಾನದಲ್ಲಿ ಅವಕಾಶ ಇದೆ ಸಿನಿಮಾವನ್ನು ಬಿಡುಗಡೆ ಮಾಡ್ಲಿಕ್ಕೆ.
ಮತ್ತೆ ಅಂತ ಬೇರೆ ಏನು ಸಿನಿಮಾ ರಿಲೀಸ್ ಮಾಡಕ್ ಆಗದೆ ಇರತಕ್ಕಂತ ಸಂಗತಿಗಳೇನಿಲ್ಲ. ಆ ಸಿನಿಮಾದಲ್ಲಿ ಇರ್ತಕ್ಕಂಥದ್ದು ಏನು ಅಂದ್ರೆ ಕಮಲ್ ಹಾಸನ್ ಆಡಿದಂತ ಒಂದು ಮಾತೇನಿದೆ, ಆ ಕಾರಣಕ್ಕಾಗಿ ಕರ್ನಾಟಕದ ಜನ ತುಂಬಾ ಭಾವನಾತ್ಮಕವಾಗಿ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ರಿಲೀಸ್ ತಡ ಆಗ್ತಿದೆ. ಈಗ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಮುಖ್ಯಮಂತ್ರಿ ಏನ್ ಹೇಳ್ತಾರೆ ಈ ಸಿನಿಮಾ ಬಿಡುಗಡೆಗೆ ಸಂಬಂಧಪಟ್ಟಂತೆ, ಅಥವಾ ಈ ಸಚಿವರು, ಕರ್ನಾಟಕ ಸರ್ಕಾರದ ಸಚಿವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅವರು ಸಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕರ್ನಾಟಕದ ಹಲವು ಕಡೆ ಪ್ರತಿಭಟನೆಗಳು ಆಗ್ತಾ ಇದೆ. ಹಾಗಾಗಿ ಈ ಸಿನಿಮಾ ಬಿಡುಗಡೆಗೆ ಅವಕಾಶ ಕೊಡಿ ಅಂತೇಳಿ ಈಗ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಈಗ ಆ ಚೆಂಡು ಹೈಕೋರ್ಟ್ನ ಅಂಗಳದಲ್ಲಿದೆ. ಹೈಕೋರ್ಟ್ ಮುಂದಿನ ದಿನ ಯಾವ ರೀತಿಯಂತ ಆದೇಶ ನೀಡುತ್ತೆ, ಕ್ರಮ ಕೈಗೊಳ್ಳುತ್ತೆ ನೋಡ್ಬೇಕಾಗಿದೆ ಮೇಘ.
ನಿಮ್ಮೆಲ್ಲ ಹೆಚ್ಚಿನ ಮಾಹಿತಿಗಾಗಿ ಧನ್ಯವಾದಗಳು.